ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ಸದಸ್ಯರ ಒಕ್ಕೂಟಕ್ಕೆ, ಗ್ರಾಮ ಪಂಚಾಯತಿ ಸದಸ್ಯರ ಒಕ್ಕೂಟಕ್ಕೆ, ಗ್ರಾಮ ಪಂಚಾಯತಿ ಸದಸ್ಯರ ಒಕ್ಕೂಟಕ್ಕೆ, ಸ್ವಾಭಿಮಾನಿ ಗ್ರಾಮ ಪಂಚಾಯತಿ ಸದಸ್ಯರ ಒಕ್ಕೂಟಕ್ಕೆ, ಗ್ರಾಮ ಪಂಚಾಯತಿ ಸದಸ್ಯರ ಒಕ್ಕೂಟಕ್ಕೆ.
ನೋಡಿ, ಏನು ಸಂವಿಧಾನದ 73ನೇ ತಿದ್ದುಪಡಿ ಆಯ್ತು, ಅದ್ರ ಹಿನ್ನೆಲೆ ಒಳಗಡೆ ಏನು ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಕಾಯ್ದೆ ರಚನೆ ಆಗಿದೆ. ಅದರ ಪ್ರಕಾರ ಗ್ರಾಮ ಪಂಚಾಯಿತಿಗಳು ಸ್ಥಳೀಯ ಸ್ವಯಂ ಸರ್ಕಾರಗಳಾಗಿ ಕಾರ್ಯನಿರ್ವಹಿಸಬೇಕು. ಆದರೆ ಸಂವಿಧಾನದ ಆಶಯ ಮತ್ತು ಅದರ ಹಿನ್ನೆಲೆಯಲ್ಲಿ ರಚಿತವಾಗಿರುವಂಥ ಕಾಯ್ದೆಯ ಅಂಶಗಳನ್ನು ಪರಿಪೂರ್ಣವಾಗಿ ಇಲ್ಲಿಯ ತನಕ ಜಾರಿ ಮಾಡೋದ್ರಲ್ಲಿ ಸರ್ಕಾರ ವಿಫಲವಾಗಿದೆ. ಹಾಗಾಗಿ ಒಂದು ಸ್ಥಳೀಯ ಸ್ವಯಂ ಸರ್ಕಾರವಾಗಿ ಕೆಲಸ ಮಾಡಲಿಕ್ಕೆ ಬೇಕಾದಂತ ಏನು ಜವಾಬ್ದಾರಿ ನಕ್ಷೆ ಇದೆ, ಗ್ರಾಮ ಸಭೆಗಳಿಗೆ ನಿಯಮ ರೂಪಿಸೋದಿರ್ಬೋದು, ಹೀಗೆ ಅನೇಕ ಬೇಡಿಕೆಗಳಿದಾವೆ. ಅವನ್ನ ನಾವು ಒಂದು ಸ್ಥಳೀಯ ಸ್ವಯಂ ಸರ್ಕಾರಗಳ ಕೆಲಸ ಮಾಡ್ಬೇಕಂದ್ರೆ ನಮಗೆ ಸಂಪೂರ್ಣವಾದಂಥ ಸ್ವಾತಂತ್ರ್ಯ ಬೇಕಾಗ್ತದೆ, ನಮ್ಮ ಅಧಿಕಾರ ಏನು ಅನ್ನೋದು ಸ್ಪಷ್ಟ ಆಗ್ಬೇಕಾಗ್ತದೆ, ನಮಗೆ ಎಲ್ಲ ಇಲಾಖೆಗಳು ನಮ್ಮ ಜೊತೆ ಕೆಲಸ ಮಾಡ್ಬೇಕಾಗ್ತದೆ. ಆ ರೀತಿಯಾದ ಯಾವುದೇ ವಾತಾವರಣ ಇವತ್ತಿಲ್ಲ. ಇವತ್ತೇನಾಗ್ತಿದೆ, ಮೇಲಿನ ಮಟ್ಟದ ಅಧಿಕಾರಿಗಳಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಸಂಪೂರ್ಣವಾಗಿ ಗ್ರಾಮ ಪಂಚಾಯಿತಿಗಳನ್ನ ತಮ್ಮ ಕೈ ಕೆಳಗೆ ಕಾರ್ಯನಿರ್ವಹಿಸುವಂತ ಶಾಖಾ ಕಚೇರಿಗಳು ಅಂತ ತಿಳ್ಕೊಂಡು ಸಂಪೂರ್ಣವಾಗಿ ನಮ್ಮ ಆಡಳಿತದಲ್ಲಿ ನೇರವಾಗಿ ಹಸ್ತಕ್ಷೇಪ ಮಾಡ್ತಿದ್ದಾರೆ. ಮೇಲಧಿಕಾರಿಗಳು ರೂಪಿಸಿದ ಯೋಜನೆಗಳನ್ನು ಅನುಷ್ಠಾನ ಮಾಡೋದಷ್ಟೇ ನಮ್ಮ ಕೆಲಸ ಅನ್ನುವಂಥ ಸ್ಥಿತಿ ಕರ್ನಾಟಕದಲ್ಲಿ ನಿರ್ಮಾಣ ಆಗಿರೋದ್ರಿಂದ ಅದ್ರ ವಿರುದ್ಧವಾಗಿ ಯಾವ ಇವತ್ತಿನ ಆಡಳಿತದಲ್ಲಿರುವಂಥ ಕಾಂಗ್ರೆಸ್ ಸರ್ಕಾರ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನ ನೆಹರೂರವರಿಂದ ಇಲ್ಲಿಯ ತನಕ ಎಚ್ ಕೆ ಪಾಟೀಲ್ರವರೆಗೆ ಏನೆಲ್ಲ ಬದಲಾವಣೆಗಳನ್ನು ಮಾಡೋದ್ರ ಮೂಲಕ, ಅದರಲ್ಲೂ ರಾಜೀವ್ ಗಾಂಧಿ ಅವರು 73ನೇ ತಿದ್ದುಪಡಿಗೆ ಬಹಳ ಪ್ರಮುಖ ಕಾರಣಕರ್ತರಾಗಿ ಸಂವಿಧಾನಬದ್ಧ ಸಂಸ್ಥೆಗಳನ್ನಾಗಿ ಮಾಡಿದ್ರು. ಆದ್ರೆ ಅವರ ಆಶಯ ಇವತ್ತು ಈಡೇರ್ತಾ ಇಲ್ಲ. ಸಂಪೂರ್ಣವಾಗಿ ಅಧಿಕಾರಿಗಳ ಕೈಗೆ ಈ ರಾಜ್ಯದ ಎಲ್ಲ ಗ್ರಾಮ ಪಂಚಾಯಿತಿ ಆಡಳಿತ ಹೋಗಿದೆ. ಅದ್ರ ವಿರುದ್ಧವಾಗಿ ನಾವು ಆ ಸ್ವಾತಂತ್ರ್ಯವನ್ನು ಬಯಸಿ, ಸಂವಿಧಾನದಲ್ಲಿರುವ ಕಾಯ್ದೆಯಲ್ಲಿರುವ ಸ್ವಾತಂತ್ರ್ಯವನ್ನು ಬಯಸಿ ನಾವು ಇವತ್ತೆಲ್ಲ ಒಂದಾಗಿ ಇಲ್ಲಿ ಸೇರಿದ್ದೇವೆ. ರಾಜ್ಯ ಮಟ್ಟದಲ್ಲೇ ಯೋಜನೆಗಳನ್ನ ರೂಪಿಸ್ತಾ ಇದ್ದಾರೆ. ಅದು ಕೂಚಿನ ಮನೆ ಇರ್ಬೋದು, ಡಿಜಿಟಲ್ ಲೈಬ್ರರಿ ಇರ್ಬೋದು, ಎಲ್ಲ ಯೋಜನೆಗಳನ್ನ ಇರ್ಬೋದು, ಎಲ್ಲವನ್ನು ಅವರೇ ರೂಪಿಸಿ ನಮ್ಮ ಸ್ವಂತ ಆದಾಯವನ್ನು ಏನು ಖರ್ಚು ಮಾಡಬೇಕು ಅಂತ ಹೇಳಿ ಅವರು ತೀರ್ಮಾನ ಮಾಡ್ತಿದ್ದಾರೆ. ಹೀಗಾಗಿ ನಾವು ಗ್ರಾಮ ಸಭೆಗಳಲ್ಲಿ ಜನರಿಂದ ಬಂದ ಬೇಡಿಕೆಗಳ ಪೂರಕವಾಗಿ ಏನು ಸ್ಥಳೀಯವಾಗಿ ಯೋಜನೆಗಳನ್ನು ರೂಪಿಸಿ ನಾವು ಅಭಿವೃದ್ಧಿ ಯೋಜನೆಗಳನ್ನು ಮಾಡಬೇಕಾಗಿತ್ತು, ಅದು ಈಗ ಒಂದು ಕೇಂದ್ರೀಕೃತಗೊಂಡು ನೇರವಾಗಿ ರಾಜ್ಯ ಮಟ್ಟದ ಅಧಿಕಾರಿಗಳು ಹೇಳಿದ ಯೋಜನೆಗಳನ್ನು ಮಾತ್ರ ಅನುಷ್ಠಾನ ಮಾಡುವ ಸ್ಥಿತಿಗೆ ಬಂದು ನಮ್ಮನ್ನು ನಿಲ್ಲಿಸಿದ್ದಾರೆ. ಇನ್ನು ಉದ್ಯೋಗ ಖಾತ್ರಿ ಯೋಜನೆ ಅಂತೂ ಜಿಲ್ಲಾ ಮಟ್ಟದ ಸಿಇಒಗಳು ತಮಗೆ ಒಬ್ಬೊಬ್ಬ ಸಿಇಒ ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ಕಾರ್ಯಕ್ರಮಗಳನ್ನ ಪ್ರಮುಖವಾಗಿ ತೆಗೆದುಕೊಂಡು ಅವನ್ನೇ ನೀವು ಅನುಷ್ಠಾನ ಮಾಡಬೇಕು ಅಂತ.
ಅವರ ಜಿಲ್ಲೆಯನ್ನು ಪರಿಚಯ ಮಾಡಿ ಮಾತನಾಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಮೊದಲಿಗೆ ವಿಜಯನಗರ ಜಿಲ್ಲೆಯ.
ಉದಾಹರಣೆಗೆ ತುಮಕೂರು ಜಿಲ್ಲೆ ಒಳಗಡೆ ನೀವು ಉದಿ ಬದು ಬಿಟ್ಟು ಬೇರೆ ಇನ್ನೇನೂ ಮಾಡೋಂಗಿಲ್ಲ, ರೈತ ತನ್ನ ಕೊಟ್ಟಿಗೆ ಕಟ್ಕೊಂಡಂಗಿಲ್ಲ. ನೀವು ಕೊಟ್ಟಿಗೆ ಕಟ್ಕೋಬೇಕು ಅಂದ್ರೆ ದನ ಎಲ್ಲರೂ ಕಟ್ಕೋತಾರೆ ನಮ್ಮ ಸಿಇಒ ಅವರು. ಈಗ ಎಲ್ಲಾ ಸಿಇಒಗಳು ಒಬ್ಬೊಬ್ಬ ಸಿಇಒ ತನಗೆ ಬೇಕಾದಂತ ಯೋಜನೆಗಳನ್ನು ಅನುಷ್ಠಾನ ಮಾಡಬೇಕು ಅಂತ ಹೇಳಿ ನಮ್ಮ PDOಗಳ ಮೇಲೆ ಒತ್ತಡ ಹಾಕೋದ್ರ ಮೂಲಕ ಅಲ್ಲಿರುವಂತಹ ಪ್ರಜಾಸತ್ತಾತ್ಮಕವಾದ ವ್ಯವಸ್ಥೆಗೆ ವಿರುದ್ಧವಾಗಿ ಕೆಲಸ ಮಾಡ್ತಿದ್ದಾರೆ. ಎಲ್ಲ ಒಂದ್ ಕಡೆ ನಾವು ಜನಪ್ರತಿನಿಧಿಗಳ ಆಯ್ಕೆ ಆಗಿದ್ರು ನಮ್ಗೆ ಏನೂ ಕೆಲಸ ಇಲ್ಲ, ಕೇವಲ ಅಧಿಕಾರಿಗಳು ರೂಪಿಸಿದ ಯೋಜನೆಗಳನ್ನ ಅವ್ರು ಅನುಷ್ಠಾನ ಮಾಡ್ತಾರೆ, ಅದಕ್ಕೆ ಬೇಕಾದಂತ ಹಣಕಾಸನ್ನು ಅವರು ಅದು ಖರ್ಚು ಮಾಡಿರ್ತಾರೆ, ಅದಕ್ಕೆ ಅನುಮೋದನೆ ಕೊಡೋದಕ್ಕೆ ಅಷ್ಟಕ್ಕೆ ನಮ್ಮನ್ನ ಸೀಮಿತ ಮಾಡಿದ್ದಾರೆ ಅನ್ನೋದು ನಮ್ಮ ವಾದ.
ಅಧ್ಯಕ್ಷರೇ, ತಮ್ಮನ್ನ ನಂಬಿ ಅಪಾರ ಜಿಲ್ಲಾವಾರು ಸಿಬ್ಬಂದಿಗಳು ಬರ್ತಾ ಇದ್ದಾರೆ. ಸರ್ಕಾರ ತಮ್ಮ ಮನ್ನಣೆ ಕೊಡುತ್ತೆ ಅಂತ ತಮ್ಮ ನಿರೀಕ್ಷೆ ಇದೆಯಾ ಸರ್?
ಸದಸ್ಯರು ಸಿಬ್ಬಂದಿ
ಮುಂಬರುವ ದಿನಗಳಲ್ಲಿ ಒಂದು ನಿರಾಕರಣೆ ಮಾಡಿದ್ರೆ ಮುಂಬರುವ ದಿನಗಳಲ್ಲಿ ತಮ್ಮ ನಡೆ?
ನಮ್ಗೆ ಬಹಳ ದೊಡ್ಡ ನಂಬಿಕೆ ಇದೆ. ಯಾಕೆ ಅಂತಂದ್ರೆ ಭಾರತದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಗೆ ಒತ್ತು ಕೊಟ್ಟು ಕೆಲಸ ಮಾಡಿದ್ದು. ಇಲ್ಲಿ ಇವತ್ತೇನಾರ ಪಂಚಾಯತ್ ರಾಜ್ ವ್ಯವಸ್ಥೆ ಇದ್ರೆ ಅದಕ್ಕೆ ಕಾರಣ ಇವತ್ತು ಆಡಳಿತದಲ್ಲಿರುವಂತ ಕಾಂಗ್ರೆಸ್ ಪಕ್ಷ. ಅದು ನೆಹರೂರವರಿಂದ ಇರ್ಬೋದು, ಆಮೇಲೆ ರಾಜೀವ್ ಗಾಂಧಿ ಅವರು ಇರ್ಬೋದು, ಮುಂದೆ ಘೋರ್ಪಡೆ ಅವರು ಇರ್ಬೋದು, ಆಮೇಲೆ ಎಚ್ ಕೆ ಪಾಟೀಲ್ ಇರ್ಬೋದು. ಇವರೆಲ್ಲ ಬಹಳ ಪ್ರಮುಖವಾಗಿ ಪಂಚಾಯತ್ ರಾಜ್ ವ್ಯವಸ್ಥೆ ಕಾಲಘಟ್ಟಗಳೇನಿದಾವೆ, ಪ್ರಮುಖವಾದ ಕಾಲಘಟ್ಟಗಳಿಗೆ ಕೆಲಸ ಮಾಡಿರೋದು ಇವತ್ತು ಆಡಳಿತದಲ್ಲಿರುವಂತ ಕಾಂಗ್ರೆಸ್ ಪಕ್ಷದ ಸರ್ಕಾರ. ಹಾಗಾಗಿ ಒಂದು ದೊಡ್ಡ ನಂಬಿಕೆ ಇದೆ. ಅವರೇ ಮಾಡಿದಂತ ಒಂದು ಯೋಜನೆಗಳನ್ನ ಅಥವಾ ಅವರೇ ಮಾಡಿದಂತ ಒಂದು ವ್ಯವಸ್ಥೆಗೆ ವಿರುದ್ಧವಾಗಿ ಅವ್ರು ಹೋಗೋದಿಲ್ಲ, ನಮಗೆ ಸ್ಪಂದಿಸ್ತಾರೆ ಅಂತಕ್ಕಂಥ ನಂಬಿಕೆ ಇದೆ. ಅವರು ಸ್ಪಂದಿಸ್ತಲೇ ಇದ್ರೆ ನಮ್ಮದೇ ಆದ ಒಂದು ತೀರ್ಮಾನವನ್ನ ಇಡೀ ರಾಜ್ಯವ್ಯಾಪಿ ಚಳುವಳಿಯನ್ನ ಮಾಡುವಂತ ತೀರ್ಮಾನಕ್ಕೆ ನಾವು ಬರ್ತೀವಿ.
ಅಧ್ಯಕ್ಷ, ಜನಸ್ಪಂದನ ಐತಿಹಾಸಿಕ ಕಾರ್ಯಕ್ರಮ ನಡೆದಿದೆ, ಮುಖ್ಯಮಂತ್ರಿಗಳು ಅಧ್ಯಕ್ಷತೆ ವಹಿಸಿದ್ದಾರೆ. ಒಂದ್ ವೇಳೆ ನಿಮ್ಮನ್ನ ಅಲ್ಲಿ ಕರೆದ್ರೆ ಹೋಗ್ತೀರಾ?
ಅವರೇ ಬಂದು ಇಲ್ಲಿ ಸ್ಪಂದಿಸ್ಬೇಕು. ಯಾಕೆಂದ್ರೆ ನಾವೆಲ್ಲ ಜನಪ್ರತಿನಿಧಿಗಳಿದ್ದೇವೆ. ಒಬ್ಬ ಜನಪ್ರತಿನಿಧಿ ನಾವು 400 ಜನಕ್ಕೊಬ್ರು ಆಯ್ಕೆ ಆಗಿದ್ದೀವಿ ಅಂದ್ರೆ ನಾವೆಲ್ಲ ಇಲ್ಲಿ ಸೇರ್ತಾ ಇರೋರೆಲ್ಲ ಕರ್ನಾಟಕದ ಆದ್ಯಂತ ಬರ್ತಾ ಇರುವಂತ ಜನಪ್ರತಿನಿಧಿಗಳಿದ್ದೇವೆ. ನಾವು ಒಬ್ಬ ಬಂದಿದ್ದ 400 ಜನ ಬಂದಿದೀವಿ ನಾವು ಅಂತ ಅರ್ಥ. ಅಂದ್ರೆ ಕರ್ನಾಟಕದ ಜನರೇ ಇಲ್ಲಿ ಬಂದು ಕೂತಿರೋದ್ರಿಂದ ಜನರ ಬಳಿಗೆ ಅವರು ಜನಸ್ಪಂದನ ಅಂತ ಏನ್ ಹೆಸರಿಟ್ಕೊಂಡಿದ್ದಾರೆ, ಜನರಿಗೆ ಬಂದು ಅವ್ರು ಸ್ಪಂದಿಸ್ತಾರೆ ಅಂತಕ್ಕಂಥ ನಂಬಿಕೆ ನನಗಿದೆ.
ತಮ್ಮ ಹೆಸರು?
ಕಾಡಶೆಟ್ಟಿಹಳ್ಳಿ ಸತೀಶ್ ಅಂತ ಹೇಳಿ, ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ಸದಸ್ಯರ ಮಹಾ ಒಕ್ಕೂಟದ ರಾಜ್ಯಾಧ್ಯಕ್ಷ.
ಸರ್,
ನಮ್ಮ ರಾಜ್ಯಾಧ್ಯಕ್ಷರಾದಂಥ ಕಾಡಶೆಟ್ಟಿ ಸತೀಶ್ ಅವರವರ ಗೌರವಾಧ್ಯಕ್ಷರ ಗೌರವಪೂರ್ವಕವಾಗಿ ಅವ್ರು ನಾವು ನಮಿಸ್ತೇವೆ. ಕಾರಣ ಇಂತಿಷ್ಟೇ, ಅವರ ನಡೆ, ಅವರ ಹೋರಾಟ, ಅವರ ಕೆಚ್ಚೆದೆಯ ಧೈರ್ಯಕ್ಕೆ ನಾವೆಲ್ಲ ಒಪ್ಪಿ ಇಡೀ ರಾಜ್ಯವ್ಯಾಪಿ ನಮ್ಮ ಸಂಘಟನೆ ಏನಿದೆ ಅವರ ನಾಯಕತ್ವ ನೇತೃತ್ವದಲ್ಲಿ ನಾವು ಮುಂದುವರಿತಾ ಇದ್ದೀವಿ ಸರ್. ಅದನ್ನು ಅವ್ರು ನಮ್ಮ ರಾಜ್ಯಾಧ್ಯಕ್ಷರು ಯಾವುದೇ ನಿರ್ಧಾರ ತಗೊಂಡ್ರು ಕೂಡ ಇಡೀ ರಾಜ್ಯವ್ಯಾಪಿ ನಾವು ಅವ್ರ ತೀರ್ಮಾನಕ್ಕೆ ನಾವು ಬದ್ಧರಾಗಿದ್ದೀವಿ ಸರ್.
ಅವ್ರು ತಗೊಳ್ಕಂತ ನಿರ್ಣಯಕ್ಕೆ ತಮ್ಮ ಸಮ್ಮತಿ ಇದೆಯಾ ಸರ್?
ಅದನ್ನು.